ಹರೇ ಕೃಷ್ಣ. ಮಾಘ ಸ್ನಾನದ ಮಹಿಮೆ ಅಧ್ಯಾಯ 15. ತ್ರಿಮೂರ್ತಿಗಳಲ್ಲಿ ಎಲ್ಲವೂ ನಾನೇ. ಗೃತ್ಸಮದನು ಜಿನ್ಹುವಿಗೆ ಶ್ರೀ ವಿಷ್ಣುವಿನ ಮಹಿಮೆಯನ್ನು ಇನ್ನಷ್ಟು ತಿಳಿಸಲು ಉತ್ಸುಕನಾದನು. ಜಿನ್ಹೂ, ನಿನಗೆ ಮುನಿಗಳು ಕಲಹ ಮಾಡಿದುದನ್ನು ಹೇಳಿದೆನಷ್ಟೆ. ಅದು ವಿಷ್ಣುವಿನ ಸೂಚನೆಯಿಂದಲೂ ಸನಕಾದಿ ಮುನಿಗಳ ಪ್ರವೇಶದಿಂದಲೂ ನಿಂತಿತ್ತು. ಆದರೆ ದೇವದೇವರುಗಳೇ ಕಲಹ ಮಾಡಿದುದನ್ನು ಎಲ್ಲಿಯಾದರೂ ಕೇಳಿದ್ದೀಯಾ? ಇದಂತೂ ಬಹಳ ವಿಚಿತ್ರ. ಆದರೆ ಈ ಕಲಹವನ್ನು ನಿಲ್ಲಿಸಲು ನೀನು ಮಹಾವಿಷ್ಣುವಿನ ಮಹಿಮೆಯನ್ನು ತಿಳಿಯುವನಾಗುತ್ತೀ. ಈ ಕಥೆಯನ್ನು ಕೇಳು. ಬ್ರಹ್ಮನನ್ನು ಬಲ್ಲೆಯಷ್ಟೆ. ಬ್ರಹ್ಮ ಸೃಷ್ಟಿಕರ್ತ. ಅವನು ಪ್ರತಿಯೊಬ್ಬರ ಹಣೆಯ ಮೇಲೆ ಬರೆಯುವಂತಹ ಬರಹವನ್ನು ಯಾರೂ ಅಳಿಸಲಾರರು. ಅಷ್ಟೇ ಏಕೆ, ಬರೆದ ಬ್ರಹ್ಮನೇ ಅಳಿಸಲಾರ. ಬ್ರಹ್ಮ ಸತ್ಯಲೋಕದ ಅಧಿಪತಿ. ಇನ್ನು ಶಂಕರ, ಅವನು ಕೈಲಾಸದೊಡೆಯ. ಇಬ್ಬರೂ ಒಮ್ಮೆ ತಮ್ಮ ತಮ್ಮ ಸ್ಥಾನಗಳ ಬಲ ಮರೆತು ಜಗಳವಾಡತೊಡಗಿದರು. ಈಶ್ವರನು ತಾನು ಹೆಚ್ಚು ಸಮರ್ಥ, ಲೋಕ ತನ್ನ ಅಧಿಪತಿ ಎಂದು, ಬ್ರಹ್ಮನು ತಾನು ಸೃಷ್ಟಿಕರ್ತನಾಗಿರುವುದರಿಂದ ಇಡೀ ಲೋಕ ತನ್ನ ಅಧೀನವೆಂದು ಜಗಳವಾಡತೊಡಗಿದರು. ಈ ಜಗಳದಿಂದ ಅವರು ಒಬ್ಬರಿಗೊಬ್ಬರು ಮಾತನಾಡಲೇ ಇಲ್ಲ. ತ್ರಿಮೂರ್ತಿಗಳಲ್ಲಿ ಇಬ್ಬರೂ ಹೀಗಾದರೆ ಉಳಿದ ಮತ್ತೊಬ್ಬನಾದ ಶ್ರೀ ಮಹಾವಿಷ್ಣುವು ಹೇಗಾದರೂ ಮಾಡಿ ಇಬ್ಬರ ಅಹಂಕಾರವನ್ನು ಅಳಿಸಬೇಕೆಂದು ಇಬ್ಬರೂ ಸೇರಿರುವಾಗ ಅವರ ಮುಂದೆ ವಿಶ್ವರೂಪದಿಂದ ಪ್ರತ್ಯಕ್ಷನಾದನು. ಶ್ರೀ ಮಹಾವಿಷ್ಣುವಿನ ವಿಶ್ವರೂಪವನ್ನು ಕಂಡು ಬ್ರಹ್ಮ ಮಹೇಶ್ವರರಿಬ್ಬರೂ ದಿಗ್ಭ್ರಾಂತರಾದರು. ಪರಮಾತ್ಮನ ಸಹಸ್ರಬಾಹುಗಳನ್ನು ಕಂಡ ಅವರ ಕಣ್ಣುಗಳು ಆ ಬೆಳಕಿಗೆ ಮಂಜಾಗಿ ಹೋದವು. ದಿವ್ಯರೂಪವನ್ನು ಕಂಡು ಆಹಾ, ಧನ್ಯರಾದೆವು, ನಾವೆಂತಹ ಅಜ್ಞಾನಿಗಳು, ನಾವು ಶ್ರೇಷ್ಠರೆಂದು ಕಚ್ಚಾಡುತ್ತಿದ್ದೇವಲ್ಲ, ಮಹಾವಿಷ್ಣುವಲ್ಲವೇ ಶ್ರೇಷ್ಠನು, ಆದಿ ಅನಾದಿಯೂ ಆದ ದೇವದೇವನಾದ ಶ್ರೀಹರಿಯು ಇಲ್ಲದೆಡೆ ಇಲ್ಲ ಎಂದು ಮನಸ್ಸಿನಲ್ಲೇ ಆಲೋಚಿಸಿದರು. ಇಬ್ಬರೂ ಮಹಾವಿಷ್ಣುವಿನ ಮುಂದೆ ಬಂದು ನಿಂತರು. ಇಬ್ಬರಿಗೂ ಮೈ ರೋಮಾಂಚನವಾಯಿತು. ಶ್ರೀಹರಿಯನ್ನು ಸ್ತುತಿಸಿದರು. ಪರಮಾತ್ಮ, ನಮ್ಮದು ಮಹಾಪರಾಧವಾಯಿತು. ಸೃಷ್ಟಿಕರ್ತನೂ ಜೀವ ಸ್ಥಿತಿ ಉಂಟು ಮಾಡುವವನೂ ಲಯಕಾರನೂ ಎಲ್ಲ ನೀನೇ ಆಗಿರುವೆ. ನಾವು ತಿಳಿಯದೆ ಇಬ್ಬರೂ ನಮ್ಮ ನಮ್ಮಲ್ಲೇ ಶ್ರೇಷ್ಠತೆಯ ಬಗ್ಗೆ ಜಗಳವಾಡಿದೆವು. ನೀನು ಅನಂತನು, ಅಣೋರಣೀಯನು, ಮಹತೋ ಮಹಿಮನು, ಕ್ಷೀರಸಾಗರಶಯನನಾದ ನೀನು ಸಕಲ ಜೀವರಾಶಿಗಳಲ್ಲೂ ಇದ್ದು ಎಲ್ಲರನ್ನೂ ಪೊರೆಯುತ್ತಿದ್ದೀ. ಋಷಿಮುನಿಗಳು ದಿನನಿತ್ಯ ನಿನ್ನ ನಾಮಸ್ಮರಣೆ ಮಾಡುತ್ತಾ ನಿನ್ನ ದರ್ಶನಕ್ಕಾಗಿ ಕಾಯುತ್ತಿರುವವರು. ವೇದಗಳು ನಿನ್ನನ್ನು ಪರಾತ್ಪರ ಪರಮೇಶ್ವರನೆಂದು ಸ್ತುತಿಸಿವೆ. ಗೀತಾಚಾರ್ಯನಾದ ನೀನು ಈರೇಳು ಲೋಕಕ್ಕೆ ಒಡೆಯನಾಗಿರುವೆ. ದೇವತೆಗಳು ಸದಾ ನಿನ್ನನ್ನು ಪೂಜಿಸುತ್ತಿರುವರು.
ಅಷ್ಟದಿಕ್ಪಾಲಕರೆನ್ನುವುದು ನೀನೇ. ಅಗ್ನಿ, ವಾಯು, ಯಮ, ಕುಬೇರ ಎಲ್ಲ ನೀನೇ ಆಗಿರುವೆ. ಜಗನ್ನಾಟಕ ಸೂತ್ರಧಾರಿಯಾದ ನೀನು ದಯಾಮಯ, ಆರ್ತರ ಮೊರೆ ಕೇಳಿ ಓಡಿಬರುವ ಭಕ್ತಬಂಧು. ನಿನ್ನ ವಿರಾಟ್ ಸ್ವರೂಪ ಕಂಡು ನಾವು ನಮ್ಮ ಮನಸ್ಸನ್ನು ಬದಲಿಸಿಕೊಂಡಿದ್ದೇವೆ. ನಮ್ಮ ಅವಿವೇಕ ಹೋಗಿ ವಿವೇಕ ಬಂದಿದೆ. ಇನ್ನಾದರೂ ವಿಶ್ವರೂಪ ದರ್ಶನ ಬಿಟ್ಟು ಸಾಮಾನ್ಯ ರೂಪ ಧರಿಸಿ ನಮ್ಮನ್ನು ಸಲಹುವವನಾಗು. ಎಂದೆಂದಿಗೂ ನಾವು ನಮಗೆ ವಹಿಸಿರುವ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವೆವು ಎಂದರು. ಮಹಾವಿಷ್ಣು ತನ್ನ ದಿವ್ಯರೂಪವನ್ನು ನೋಡಲು ಶಕ್ತಿ ಇಲ್ಲದಾಗಿರುವ ಬ್ರಹ್ಮ ಮಹೇಶ್ವರರನ್ನು ಕಂಡು ಸಾಮಾನ್ಯ ರೂಪ ಪ್ರಕಟಿಸಿ ಅವರಿಗೆ, ಬ್ರಹ್ಮ ಮಹೇಶ್ವರ, ನೀವು ಅಹಂಕಾರದಿಂದ ನಾನೇ ಹೆಚ್ಚು, ನಾನೇ ಹೆಚ್ಚು ಎಂದು ಪರಸ್ಪರ ಜಗಳ ಮಾಡತೊಡಗಿದ್ದರಿಂದ ನಾನು ವಿರಾಟ್ ರೂಪವನ್ನು ಧರಿಸಿ ನಿಮಗೆ ಮನವರಿಕೆ ಮಾಡಬೇಕಾಯಿತು. ನೀವು ಜಗಳವಾಡಲು ಕಾರಣ ತ್ರಿಗುಣಗಳ ಹೆಚ್ಚಳವೇ ಆಗಿದೆ. ಸತ್ವಗುಣ, ರಜೋಗುಣ ಹಾಗೂ ತಮೋಗುಣಗಳು ಇವೇ ಈ ತ್ರಿಗುಣಗಳು. ಎಲ್ಲ ಗುಣಗಳಲ್ಲಿ ಸತ್ವಗುಣವೇ ಶ್ರೇಷ್ಠವಾಗಿರುತ್ತದೆ. ಅದು ಮನಸ್ಸನ್ನು ನಿರ್ಮಲವಾಗಿಸುತ್ತದೆ. ಇಹಲೋಕದಲ್ಲೂ ಸುಖ ನೀಡಿ ಪರಲೋಕದಲ್ಲೂ ಸುಖವಾಗಿಡುವುದು. ತಮೋಗುಣದಿಂದ ಅಜ್ಞಾನವೂ ಹೆಚ್ಚುವುದು. ಏನು ಮಾಡುತ್ತಿದ್ದೇವೆ ಎಂಬ ವಿವೇಚನೆ ಇಲ್ಲದೆ ಜಡತೆಯನ್ನು ಉಂಟು ಮಾಡುವುದು. ರಜೋಗುಣ ರಾಗದ್ವೇಷಗಳನ್ನು ಉಂಟು ಮಾಡುವುದು. ಬ್ರಹ್ಮಜ್ಞಾನಿಗಳು ಈ ಮೂರು ಗುಣಗಳ ಅಧೀನರಾಗದೆ ಸಂಯಮಿಗಳಾಗುವರು. ಯಾವುದೇ ಆಗಲಿ ಅಧಿಕವಾದರೆ ವಿಪತ್ತೇ. ಅತಿ ಸಂಪತ್ತು, ಅತಿಯಾದ ಶಕ್ತಿ ಮನುಷ್ಯನನ್ನು ಏನು ಮಾಡಲಿ ಬಿಡಲಿ ಎಂದು ಕುಣಿಸುತ್ತಿರುತ್ತದೆ. ನೀವು ಸತ್ವಗುಣ ರಹಿತರಾಗಿ ಕೇವಲ ರಜೋಗುಣ ತಮೋಗುಣಗಳಿಂದ ಜಗಳವಾಡುವ ಮಟ್ಟಕ್ಕೆ ಹೋದಿರಿ. ವಾಸ್ತವದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಹಂಚಿಕೆಗಾಗಿ ಬೇರೆ ಬೇರೆ ರೂಪಗಳನ್ನು ತಳೆದಿದ್ದೇನೆಯಷ್ಟೇ. ಬ್ರಹ್ಮ, ನೀನು ನನ್ನ ನಾಭಿಕಮಲದಿಂದ ಹುಟ್ಟಿದವನಾಗಿರುವೆ. ಚತುರ್ವೇದಗಳ ನೆಲೆಯಾಗಿರುವೆ. ಯಜ್ಞಾಧಿಪತಿಯೂ ನೀನೇ, ಜೀವರಾಶಿಗಳನ್ನು ಸೃಷ್ಟಿಸುವವನೂ ನೀನೇ. ನಮ್ಮಿಬ್ಬರಲ್ಲಿ ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಲಯಕರ್ತ ಶಿವ, ಸೃಷ್ಟಿಕರ್ತ ಬ್ರಹ್ಮ. ನಿಮ್ಮಿಬ್ಬರಲ್ಲಿ ಭೇದವಿಲ್ಲ. ಇಬ್ಬರೂ ಒಂದೇ ಆಗಿದ್ದು ಜಗಳವಾಡಿದಿರಲ್ಲ. ಇನ್ನಾದರೂ ಶಾಂತ ಸ್ವಭಾವದವರಾಗಿ ನಿಮ್ಮ ನಿಮ್ಮ ಕೆಲಸದಲ್ಲಿ ತೊಡಗಿರಿ ಎಂದು ಹೇಳಿ ಬಳಿಕ ಕೈಲಾಸಾಧಿಪತಿಯಾದ ಶಿವನಲ್ಲಿ ಈ ರೀತಿ ಹೇಳಿದರು. ಈ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.